ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಮಹಾಮನೆಗೆ ಬಂದ ನಂತರ ಅಲ್ಲಿ ಪ್ರಭುದೇವರ ಹಾಗೂ ಮಹಾದೇವಿ ಅಕ್ಕನವರ ಸಂಭಾಷಣೆಯನ್ನು ನಾವು ಕೇಳ್ತಾ ಇದ್ವಿ. ಬಹಳ ಹೊತ್ತು ಸಂಭಾಷಣೆ ನಡೆದ ನಂತರ ಪ್ರಭುದೇವರು ಕೊನೆಗೆ ಹೇಳ್ತಾರೆ, ಬಸವಣ್ಣ, ನಿನ್ನ ಮೋಹದ ಮಗಳು ಅನುಭವ ಮಂಟಪದ ಪ್ರೇಮದ ಪುತ್ತಳಿ ಜಯಶೀಲಳಾದಳು ಅಂತ. ಅದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ನಾವು ತಿಳಿಯೋಣ. ಅಂಗ ಅಂಗನೆಯ ರೂಪಲ್ಲದೆ ಮನ ವಸ್ತು ಭಾವದಲ್ಲಿ ಬೆಚ್ಚಂತಿರ್ಪುದು, ಬಂದ ಕಥನದಲ್ಲಿ ಬಂದು ಹಿಂಗಿದೆಯಲ್ಲ ಅಕ್ಕ, ಗುಹೇಶ್ವರ ಲಿಂಗದಲ್ಲಿ ಉಭಯನಾಮವಳಿದ ಎನ್ನಕ್ಕ. ತಾಯಿ ಅಂಗ ಅಂಗನೆಯ ರೂಪದಿಂದ ಇದೆ, ಆದರೆ ಮನಸ್ಸು ಭಾವಗಳು ಪರಿಪಕ್ವಗೊಂಡು ಲಿಂಗ ಪ್ರಸಾದವಾಗಿದೆ. ಇಂತಹ ಕಠಿಣತಮ ಪರೀಕ್ಷೆಯಲ್ಲಿ ಕಳಾಯುಕ್ತವಾಗಿ ಹೊರಬಂದ ನೀನು ನನ್ನ ಅಕ್ಕ. ಗುಹೇಶ್ವರ ಲಿಂಗದಲ್ಲಿ ಹೆಣ್ಣು ಗಂಡೆಂಬ ಉಭಯನಾಮವಳಿದು ನಿರ್ಲಿಪ್ತ ನಿಲುವನ್ನ ಮುಟ್ಟಿದ ಎನ್ನ ಅಕ್ಕ ನೀನು. ಮೋಡ ಮೋಡಗಳು ತಾಕಲಾಡಿ ಮಳೆಯ ಧಾರೆ ಸುರಿಸುವಂತೆ ಪ್ರಭುದೇವನ ಹೃದಯದ ಭಾವನೆಗಳು ಆವೇಶದಿಂದ ತಾಕಲಾಡಿ ಕಣ್ಣಿನಲ್ಲಿ ಆನಂದ ಬಾಷ್ಪಗಳು ಸಂಗ್ರಹವಾಗುತ್ತಿದ್ದವು. ಶರಣರ ಹೃದಯಗಳು ಚಂದ್ರದರ್ಶನವಾದ ಸಮುದ್ರದಲೆಗಳಂತೆ ಆನಂದದ ಅಬ್ಬರದಿಂದ ಮೊರೆಯತೊಡಗಿದವು. ಜಯ ಜಯ ಅಕ್ಕ ಮಹಾದೇವಿ ಉಘೇ ಉಘೇ ಎಂದು ಒಕ್ಕರಲಿನಿಂದ ಜಯಘೋಷಗೈದರು. ಪ್ರಭುದೇವ ಎದ್ದು ನಿಂತು ದೊಡ್ಡ ದನಿಯಲ್ಲಿ ನುಡಿದ, ಶರಣ ಪುಂಗವರೇ, ಮನುಕುಲದ ಸಮುದ್ರದಲ್ಲಿ ದೊರೆವ ಅಪೂರ್ವ ಮೌಕ್ತಿಕವಿದು. ನೀವಿನ್ನು ಈ ತಾಯಿಯನ್ನು ಅಕ್ಕನೆಂದು ಸಂಬೋಧಿಸಿದಿರಿ. ಆಕೆ ನಮಗೆ ನಿಮಗಷ್ಟೇ ಅಕ್ಕನಲ್ಲ, ಜಗದ ಅಕ್ಕ, ಸ್ತ್ರೀಕುಲ ಮಾರ್ಗದರ್ಶಿನಿ ಅಕ್ಕ. ಈ ಸಂಬೋಧನೆ ಹುಟ್ಟಿನಿಂದ ಪಡೆದುದಲ್ಲ, ವ್ಯಕ್ತಿತ್ವದ ಗಳಿಕೆಯಿಂದ ಪಡೆದುದು, ಶರಣ ಸಮೂಹದಿಂದ ಕೊಡಲ್ಪಟ್ಟ ಮಹಾಬಿರುದು. ಆದಿಶಕ್ತಿ ಅನಾದಿಶಕ್ತಿ ಎಂಬರು ಅದನಾರು ಬಲ್ಲರಯ್ಯ. ಆದಿ ಎಂದರೆ ಕುರುಹಿಂಗೆ ಬಂದಿತ್ತು, ಅನಾದಿ ಎಂದರೆ ನಾಮಕ್ಕೆ ಬಂದಿತ್ತು. ಆದಿಯಲ್ಲ ಅನಾದಿಯಲ್ಲ, ನಾಮವಿಲ್ಲದ ಸೀಮೆ ಇಲ್ಲದ ನಿಜ ಶಕ್ತಿ ಚಿಚ್ಚಕ್ತಿಯಾಯಿತು ನೋಡ. ಅಂತರಂಗದ ಪ್ರಭೆ ಬಹಿರಂಗವೆಲ್ಲ ತಾನೆಯಾಗಿ ಗುಹೇಶ್ವರ ಲಿಂಗದಲ್ಲಿ ಸಂದಿಲ್ಲಪ್ಪ ಮಹಾದೇವಿಯಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು. ಪ್ರಭುದೇವರು ಉತ್ಸಾಹ ಸಂತಸಗಳಿಂದ ಸಾಷ್ಟಾಂಗವೆರಗಿದಾಗ ಶರಣ ಸಂಕುಲವು ಆನಂದ ಬಾಷ್ಪವನ್ನು ಹರಿಸಿತು. ಮೋಡಿಗೊಳಗಾದಂತೆ ಎಲ್ಲರೂ ಮೂಕರಾಗಿ ಕುಳಿತಿದ್ದರು. ಪ್ರಭುದೇವರ ಗುಣಗ್ರಾಹಕತ್ವ, ವಿನಯಶೀಲತೆಯನ್ನ ಕಂಡು ಅವರು ಪರವಶೀಭೂತರಾಗಿದ್ದರು.
ಅನಿರೀಕ್ಷಿತ ಮನ್ನಣೆಯನ್ನ ನೋಡಿ ವಿನಯದಿಂದ ಭಾರವಾದ ಅಕ್ಕ ಮಹಾದೇವಿಯ ಕಣ್ಣಿಂದಲೂ ಹರುಷಜಲ ಬಿಂದುಗಳು ಹರಿಯುತ್ತಿದ್ದವು. ಅಮೃತದ ಹೊಳೆಯಲ್ಲಿ ಮಿಂದ ಅಪೂರ್ವ ಅನುಭವ ಪಡೆದ ಆಕೆ ತನ್ನನ್ನ ತಾನು ಹಿಡಿತಕ್ಕೆ ತಂದುಕೊಳ್ಳುತ್ತಾ ಹೇಳಿದಳು, ಗುರುದೇವ, ಮಹಾನುಭಾವ, ಎಳೆ ಗುರುವಿನ ಮೇಲೆ ಹೇರು ಹೊರಿಸಿದಂತೆ ತಾವು ಮಾತನಾಡುತ್ತಿರುವಿರಿ. ತಮ್ಮಂತಹ ಹಿರಿಯರು ನನ್ನಂತಹ ಅಲ್ಪಳಿಗೆ ನಮಸ್ಕರಿಸುವುದೇ? ನಾನು ಹೀಗೆ ನುಡಿದರೆ ತಾತ್ವಿಕ ದೃಷ್ಟಿಯಿಂದ ತಾವು ತಪ್ಪು ಹುಡುಕಬಹುದು, ನನ್ನಲ್ಲಿನ್ನೂ ಏಕೋಭಾವ ಅಳವಟ್ಟಿಲ್ಲ ಎಂದು ಆಕ್ಷೇಪಿಸಬಹುದು. ನೀರು ಕ್ಷೀರಗಳು ಎಷ್ಟು ಅಭಿನ್ನವಾಗಿರುವವೋ ಆತ್ಮ ಆತ್ಮಗಳು ಅಷ್ಟೇ ಅಭಿನ್ನವಾಗಿರುವವು ಎಂಬುದನ್ನು ನಾನು ಅರಿತಿರುವೆ. ಎಲ್ಲರ ಸೂತ್ರವೂ ಒಂದೇ ಇರುವುದರಿಂದ ಆತ್ಮಭಾವದ ದೃಷ್ಟಿಯಿಂದ ಯಾವುದು ಕರ್ತೃ ಯಾವುದು ಭೃತ್ಯ ಎಂದರಿಯೇ, ಯಾರು ನಮಸ್ಕರಿಸುವರು ಯಾರು ನಮಸ್ಕರಿಸಿಕೊಳ್ಳಬೇಕು ಎಂಬುದನ್ನು ಅರಿಯೆ, ಯಾರು ಕಿರಿಯರು ಯಾರು ಹಿರಿಯರು ಎಂದರಿಯೇ. ಆದರೆ ವ್ಯಾವಹಾರಿಕ ಪ್ರಾಪಂಚಿಕ ದೃಷ್ಟಿಯಿಂದ ನೋಡಿದರೆ ನಾನು ದೊಡ್ಡವಳಲ್ಲ, ಇನ್ನೂ ಪರಿಪೂರ್ಣತೆ ಪಡೆದಿಲ್ಲ, ನನ್ನಲ್ಲಿ ಯಾವ ವಿಶೇಷ ಶಕ್ತಿಯೂ ಇಲ್ಲ. ಪ್ರೇಮದ ದೃಷ್ಟಿಯಿಂದ ನೋಡಿದಾಗ ಇರುವೆಯು ರುದ್ರನಾಗಿ ಕಾಣುವಂತೆ ನಿಮ್ಮ ವಾತ್ಸಲ್ಯ ಅಭಿಮಾನಗಳ ಮೂಲಕ ನೋಡಿದಾಗ ದೊಡ್ಡವಳಾಗಿ ಕಾಣುತ್ತಿರುವೆ ನೀನು. ನಾನು ಶರಣರ ಪಾದ ಸೇವಕಿ, ಕರುಣೆಯ ಕಂದ, ಇದೊಂದೇ ಬಿರುದು ಸಾಕಿನಗೆ. ವಿನಯಶೀಲಲಾಗಿ ಗದ್ಗದ ಕಂಠದಲ್ಲಿ ಅಕ್ಕ ಮಹಾದೇವಿ ಹೇಳಿದಳು. ಬಸವಣ್ಣನವರು ಅಷ್ಟೇ ಆನಂದದಿಂದ ನುಡಿದರು. ಶರಣರೇ, ಈ ಹೆಣ್ಣು ಕೂಸಿನ ವ್ಯಕ್ತಿತ್ವವನ್ನು ನೋಡಿರಿ. ದಿಗಂಬರಳಾಗಿ ನಿಂತಿದ್ದರೂ ಒಬ್ಬೊಬ್ಬರಲ್ಲಿಯೂ ವಿಕೃತ ಭಾವನೆಗಳು ಮೂಡಿಲ್ಲ. ಪುಟ್ಟ ಬಾಲಿಕೆಯೊಂದು ಮಿಂದು ನಗ್ನವಾಗಿ ಬಂದು ಬಟ್ಟೆ ತೊಡಿಸೆಂದು ತಂದೆಯ ಮುಂದೆ ನಿಂತಹ ಭಾವವಿದೆ ಇಲ್ಲಿ. ಈಕೆಯನ್ನ ನೋಡಿದರೆ ಬಾಲತನದ ಅಂಗವನ್ನು ನೋಡಿದಂತೆ ಎನಿಸುತ್ತದೆ. ಎಲೈ ಲಿಂಗವಂತರೇ, ಈ ತಾಯಿಯನ್ನು ನೋಡಿರಿ. ಬ್ರಹ್ಮತತ್ವದಲ್ಲಿ ಬೆರೆತು ತನ್ನ ಹೆಣ್ತನವನ್ನ ಅಳಿತುಕೊಂಡ ಮಹಾನುಭಾವೆ ಈಕೆ. ತಾನು ಹಿಡಿದ ಪಥದಲ್ಲಿ ಎಂತಹ ದೃಢತೆ ಇದೆ, ಯಾರ ಪ್ರಶ್ನೆಗಳಿಗೂ ಹೆದರದೆ ಉತ್ತರಿಸುವ ದಿಟ್ಟತನವಿದೆ. ಹೆಣ್ಣು ಅಬಳಲು ಮಾಯಿ ಎಂದು ಸಂಪ್ರದಾಯವು ಶತಶತಮಾನಗಳಿಂದ ಹೇರಿರುವ ಸಂಕೋಲೆಗಳನ್ನು ಕಿತ್ತೊಗೆದು ಸ್ತ್ರೀ ಸ್ವಾತಂತ್ರ್ಯದ ಕ್ರಾಂತಿ ಕಹಳೆಯನ್ನ ಊದಿ ಬಂದ ವೀರ ವಿರಕ್ತಳು ನಮ್ಮ ಮಹಾದೇವಿಯಕ್ಕ, ನಮ್ಮ ಮಹಾದೇವಿಯಕ್ಕ. ಅಕ್ಕ ಮಹಾದೇವಿ ಸಂಕೋಚದಿಂದ ತಲೆ ಬಾಗಿದಳು. ಕಠೋರವಾದ ಪರೀಕ್ಷಿಕ ಪ್ರಶ್ನೆಗಿಂತ ಮೃದುವಾದ ಹೊಗಳಿಕೆಯ ಮಾತುಗಳು ಈಕೆಗೆ ಭಾರವಾದವು. ಸಮಾಧಾನ ತಂದುಕೊಂಡು ಹೇಳಿದಳು, ನಿನ್ನ ಅಂಗದಾಚಾರವ ಕಂಡು ಎನಗೆ ಲಿಂಗ ಸಂಗವಾಯಿತಯ್ಯ ಬಸವಣ್ಣ. ನಿನ್ನ ಮನದ ಸುಜ್ಞಾನವ ಕಂಡು ಎನಗೆ ಜಂಗಮ ಸಂಬಂಧವಾಯಿತಯ್ಯ ಬಸವಣ್ಣ. ನಿನ್ನ ಸದ್ಭಕ್ತಿಯ ತಿಳಿದು ಎನಗೆ ನಿಜವೂ ಸಾಧ್ಯವಾಯಿತಯ್ಯ ಬಸವಣ್ಣ. ಚನ್ನಮಲ್ಲಿಕಾರ್ಜುನನು ಹೆಸರಿಟ್ಟ ಗುರು ನೀನಾದ ಕಾರಣ ನಾನೆಂಬುದಿಲ್ಲವಯ್ಯ ಬಸವಣ್ಣ. ಬಸವ ತಂದೆ, ನಿನ್ನ ವಿನಯವನ್ನ ಕಂಡು ನನ್ನ ಹೃದಯವು ಮೂಕಾಗಿದೆ. ನನ್ನಲ್ಲೇನಾದರೂ ಅಲ್ಪ ಸ್ವಲ್ಪ ವ್ಯಕ್ತಿತ್ವ ರೂಪುಗೊಂಡಿದ್ದರೆ ಅದು ನಿನ್ನಿಂದ ಮಾತ್ರ. ನಿನ್ನ ಸದಾಚಾರವನ್ನ ಕಂಡು ಪ್ರತಿಭಾವಿತಳಾಗಿ ಇಷ್ಟಲಿಂಗ ದೀಕ್ಷೆ ಪಡೆದೆ. ನಿನ್ನ ತತ್ವಗಳಿಗೆ ಮಾರು ಹೋಗಿ ಸುಜ್ಞಾನಿಯಾಗಿ ಸ್ವಾನುಭವಿಯಾದೆ. ಮೂಢನಂಬಿಕೆಗಳನ್ನು ಖಂಡಿಸಿ ನಿಜ ಭಕ್ತಿಯನ್ನ ಬೋಧಿಸಿದ ನಿನ್ನ ಧರ್ಮಕ್ಕೆ ಮಾರು ಹೋಗಿ ಪರಮಾತ್ಮನ ಸ್ವರೂಪವನ್ನು ಅರಿತೆ. ವಿಶ್ವಮೌಲ್ಯ ತತ್ವಗಳನ್ನು ಬೋಧಿಸಲು ವಿಶ್ವಗುರುವಾಗಿಂದು ಚನ್ನಮಲ್ಲಿಕಾರ್ಜುನನು ನಿನ್ನನ್ನೇ ಹೆಸರಿಟ್ಟು ಕಳಿಸಿರುವ ಕಾರಣ ನಾನು ನಿನ್ನಿಂದ, ನಿನ್ನ ತತ್ವಗಳ ಸಂಪರ್ಕದಿಂದ ಘನವಂತಳು ಆಗಿರಬಹುದೇ ವಿನಃ ನನ್ನಿಂದಲೇ ನಾನಾಗಿಲ್ಲ. ಅಪ್ಪ, ಕಬ್ಬಿಣದ ಗೊಂಬೆಗೆ ಪುರುಷದ ತೊಡವುಗಳನ್ನು ತೊಡಿಸಿದರೆ ಕಬ್ಬಿಣವು ಹೋಗಿ ಚಿನ್ನವಾದಾಗ ಹೊಗಳಬೇಕಾದುದು ಕಬ್ಬಿಣವನ್ನಲ್ಲ, ಪರುಷದ ಒಡವೆಯನ್ನಷ್ಟೇ. ನನ್ನ ಬದುಕು ಕಬ್ಬಿಣದ ಗೊಂಬೆ, ನಿನ್ನ ತತ್ವವು ಪುರುಷಾಧಾಭರಣ. ಹೊಗಳದಿರು ತಂದೆ ನಿನ್ನ ಈ ಪಾದ ಶಿಶುವನ್ನ. ಅಬ್ಬಾ, ಎಂತಹ ವಿನಯಶಾಲಿನಿ, ಬಸವಣ್ಣನಿಗೆ ತಕ್ಕ ಮಗಳು! ಶರಣ ಸಮೂಹವು ಉದ್ಘರಿಸಿತು. ಕಿನ್ನರಿಯ ಬ್ರಹ್ಮಯ್ಯ ಸಭಿಕರ ಮಧ್ಯದಿಂದ ಎದ್ದು ಬಂದು ಪ್ರಭುದೇವರಿಗೆ ಬಸವಣ್ಣನವರಿಗೆ ಶರಣುಗೈದು ಅಕ್ಕ ಮಹಾದೇವಿಯ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಎದ್ದು ನಿಂತು ಕೈ ಜೋಡಿಸಿ ನುಡಿಯುತ್ತಾ ಹೇಳಿದ: ಶರಣ ಸಂಕುಲವೇ, ಇಂದು ನಾನು ಹುಲಿನೆಕ್ಕಿ ಬದುಕಿರುವೆ, ಪುನರ್ಜನ್ಮ ಹೊಂದಿರುವೆ. ಮಹಾಪ್ರಭುಗಳ ಆದೇಶದಂತೆ ಈ ವೈರಾಗ್ಯ ನಿಧಿಯನ್ನ ಪರೀಕ್ಷಿಸಲು ಹೋಗಿ ವಿಪರೀತವಾದ ಪ್ರಶ್ನೆಗಳನ್ನು ಕೇಳಿದೆ. ಈ ತಾಯಿ ಕ್ರೋಧಗೊಳ್ಳದೆ ಶಾಂತಚಿತ್ತಳಾಗಿ ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿದ ಪರಿಯನ್ನ ಕಂಡು ಸೂಜಿಗದ ಉಯ್ಯಾಲೆಯಲ್ಲಿ ತೂಗುತ್ತಿರುವೆ. ಆಧ್ಯಾತ್ಮ ಜೀವನದ ಆಳವನ್ನರಿಯದ ಅಜ್ಞಾನಿಯೋ ಎಂದು ಬೆರಳುಗಣ್ಣಿನಿಂದ ಮೃತ್ತಿಕೆಯನ್ನ ಘಟ್ಟವನ್ನ ಬಡಿದು ನೋಡುವಂತೆ ಪ್ರಶ್ನೆಗಳ ಮೂಲಕ ಶಿರವನ್ನ ಮುಟ್ಟಿ ನೋಡಿದರೆ ಅಲ್ಲಿ ಶಿವಜ್ಞಾನ ಅಪೂರ್ವವಾಗಿ ಬೆಳಗುತ್ತಿತ್ತು. ತನ್ನ ಚಲುವಿನ ಅಭಿಮಾನವಿದೆಯೇನೋ ಎಂದು ಮುಖಕಮಲದ ಪ್ರಶಂಸೆ ಮಾಡಿದರೆ ಅಲ್ಲಿ ಕಾಯದ ಅಭಿಮಾನ ಅಳಿದು ಕೇವಲ ಶಿವತತ್ವ ಉಳಿದಿತ್ತು. ಲೌಕಿಕರ ಪ್ರಣಯ ದೃಶ್ಯಗಳು ಸರಸದ ಮಾತುಕತೆಗಳಿಗಿಂತ ವಿಕಾರಗೊಳ್ಳುವಳೇನು ಎಂದು ಪರೀಕ್ಷಿಸಿದಾಗ ಆಕೆಯ ಕೊರಳಿನಿಂದ ಲಿಂಗವಾರ್ತೆಯನ್ನ ಉಳಿದು ಬೇರೆಯದು ಹೊರಬರಲಿಲ್ಲ. ತೋಳುಗಳು ಸ್ಪರ್ಶ ಸುಖಕ್ಕೆ ಹಾ ತೊರೆಯುವವೇನು ಎಂದು ಪ್ರಶ್ನಿಸಿ ನೋಡಿದಾಗ ಆ ಅಂಗಾಂಗಗಳು ದೈವಿ ಚಟುವಟಿಕೆಗಳಿಗೆ ಮಾತ್ರ ಮೀಸಲಾದುದು ಕಾಣಬಂದಿತು.
ಹೃದಯದಲ್ಲಿ ಪುರುಷ ಕಾಮಕ್ಕೆ ಎಡೆಯುಂಟೇನು ಎಂದು ಭಾವನೆಗಳನ್ನು ಪರೀಕ್ಷಿಸಿದಾಗ ಆ ಉರದಲ್ಲಿ ಸದ್ಭಕ್ತಿಯುಕ್ತ ನಿಷ್ಕಲ್ಮಶ ಪ್ರೇಮವನ್ನಲ್ಲದೆ ಅನ್ಯವು ತೋರಿ ಬರಲಿಲ್ಲ. ಪ್ರಕೃತಿ ಸಹಜವಾದ ವಾತ್ಸಲ್ಯ ಎಂಬ ಹುಟ್ಟುಗುಣಕ್ಕೆ ಮನಸೋಳುವಳೇನು ಎಂದು ಪ್ರಶ್ನಿಸಿದಾಗ ಈಕೆ ಹಲವು ಮಕ್ಕಳ ತಾಯಿಯಾಗಲು ಹಂಬಲಿಸದೆ ಜಗದ ಜನತೆಗೆ ವಿಶ್ವಮಾತೆಯಾಗುವ ಭಾವವನ್ನು ವ್ಯಕ್ತಪಡಿಸಿದಳು. ಈ ಪ್ರಪಂಚದಲ್ಲಿ ಮೂರು ಬಗೆಯ ಹೆಂಗಳೆಯರು ಇರುವರು. ಕೆಲವರು ತಾವು ಅನ್ಯರಿಂದ ವಿಕಾರಕ್ಕೊಳಗಾಗುವರು, ಅನ್ಯರನ್ನ ಪ್ರಚೋದಿಸರು. ಮತ್ತೆ ಕೆಲವರು ತಾವಾಗಿಯೇ ಇತರರನ್ನ ಪ್ರಚೋದಿಸದಿದ್ದರೂ ಆ ದಿಶೆಯಿಂದ ಪ್ರಚೋದನೆ ಬಂದಾಗ ತಮ್ಮನ್ನ ತಾವು ನಿಗ್ರಹಿಸಿಕೊಳ್ಳಲಾರದೆ ಸೋಲುವರು. ಇನ್ನು ಕೆಲವರು ತಾವಾಗಿಯೇ ಪುರುಷರನ್ನ ಪ್ರಚೋದಿಸುವರು ಮತ್ತು ಅಂತಹ ಪ್ರಚೋದನೆಗೆ ಬಲು ಸುಲಭವಾಗಿ ಈಡಾಗುವರು. ಅಕ್ಕ ಮಹಾದೇವಿಯದು ಮೂರನೆಯ ಸ್ವಭಾವವಂತೂ ಅಲ್ಲ ಎಂಬುದನ್ನು ಸಹಜವಾಗಿ ತಿಳಿದಿದ್ದೆ. ಎರಡನೆಯ ಸ್ವಭಾವದವಳಾಗಿದ್ದು ಅನ್ಯರ ಪ್ರಚೋದನೆಗೆ ಈಡಾಗುವ ವ್ಯಕ್ತಿಯೇನು ಎಂದು ಪರೀಕ್ಷಿಸುವ ಸಾಹಸವನ್ನು ನಾನು ಕೈಗೊಂಡೆ. ಅದಕ್ಕಾಗಿ ಅತ್ಯಂತ ಕೆಳಮಟ್ಟದ ಲೈಂಗಿಕ ಸುಖಾಪೇಕ್ಷೆಗಳನ್ನು ಮುಂದಿರಿಸಿ ಪ್ರಶ್ನೆ ಕೇಳಿದೆ. ಆದರೇನಂತೆ, ಆಕೆ ಜಾಗೃತ್ ಸ್ವಪ್ನ ಸುಷುಪ್ತ ಅವಸ್ಥೆಯಲ್ಲಿ ಸಹ ಅಂತಹ ಅಪೇಕ್ಷೆಗಳಿಲ್ಲದ ವೈರಾಗ್ಯದ ಅಗ್ನಿಕುಂಡ ಎಂಬುದನ್ನು ನಾನು ಮನಗಂಡೆ. ಅಂತರಂಗದಲ್ಲಿ ಸಂಪೂರ್ಣವಾಗಿ ಕಾಮದಹನವಾದುದನ್ನ ಕಂಡುಕೊಂಡು ಪಶ್ಚಾತ್ತಾಪದಿಂದ ಪಾದ ಹಿಡಿದೆ. ಈ ತಾಯಿಯ ಔದಾರ್ಯ ಬಹುದೊಡ್ಡದು. ನನ್ನ ಅಜ್ಞಾನ ಅಹಂಕಾರದ ಮಾತನ್ನ ಲೆಕ್ಕಕ್ಕಿಡದೆ ಕ್ಷಮಿಸಿ ಉದ್ಘರಿಸಿದಳು. ಇಂತಹ ಮಹಾಮಾತೆಯ ಅಡಿಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿಯೇ ಭಿನ್ನವಿಸಿಕೊಳ್ಳುವೆ. ಶರಣರ ಆಜ್ಞಾಧಾರಿಯಾಗಿ ಮಾಡಿದ ನನ್ನ ತಪ್ಪನ್ನ ಮನಕ್ಕೆ ತೆಗೆದುಕೊಳ್ಳದೆ ಮನ್ನಿಸಬೇಕು ಎಂದು ಕಿನ್ನರಿಯ ಬ್ರಹ್ಮಯ್ಯ ಭಿನ್ನವಿಸಿದ. ಶರಣರೇ, ಇಂದಿನ ಅಧ್ಯಾಯದಲ್ಲಿ ಅಲ್ಲಮ ಪ್ರಭುದೇವರ ಹಾಗೂ ಮಹಾದೇವಿಯವರ ಸಂಭಾಷಣೆ ನಡೆದ ನಂತರ ಪ್ರಭುದೇವರು ಪ್ರಸನ್ನಗೊಂಡು ಮಹಾದೇವಿಯವರಿಗೆ ಅಕ್ಕ ಎಂದು ಒಂದು ಬಿರುದನ್ನು ಕೊಡ್ತಾರೆ. ಅಂದಿನಿಂದ ಅವರ ಹೆಸರು ಅಕ್ಕ ಮಹಾದೇವಿಯಾಗಿ ಬದಲಾವಣೆ ಆಗುತ್ತೆ. ಹಾಗೆ ಬಸವಣ್ಣನವರಾದಿ ಎಲ್ಲ ಶರಣರು ಕೂಡ ಅಕ್ಕ ಮಹಾದೇವಿಯವರ ಜ್ಞಾನವನ್ನು ಕಂಡು ಬೆರಗಾಗ್ತಾರೆ. ಅದೇ ಸಮಯದಲ್ಲಿ ಕಿನ್ನರಿ ಬ್ರಹ್ಮಯ್ಯನವರು ಕೂಡ ಬಂದು ಶರಣರ ಅಪೇಕ್ಷೆಯಂತೆ ನಾನು ಹೋಗಿ ಅವರನ್ನ ಪ್ರಶ್ನೆಗೈದಿದ್ದು ಹಾಗೂ ಅಕ್ಕ ಮಹಾದೇವಿಯವರು ಎಂತಹ ಅದ್ಭುತವಾಗಿ ಆ ಪರೀಕ್ಷೆಯಿಂದಲೂ ಕೂಡ ಪಾರಾಗಿದ್ದಾರೆ ಎಂಬುದನ್ನು ಅವರು ಸಮೂಹದ ಮುಂದೆ ನಿಂತು ಹೇಳ್ತಾರೆ. ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.